ಹಲೋ ಗೆಳೆಯ ಗೆಳತಿಯರೆಲ್ರಿಗೂ ಕೂಡ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಾನು ಶ್ರೀದೇವಿ. ಇವತ್ತು ಕಲಿಯೋಣ ಬನ್ನಿ ನಾವು ನಮ್ಮ ಕರ್ನಾಟಕದ ಬಹಳ ಪ್ರಸಿದ್ಧವಾದಂತಹ ಮೂಲ ಆಹಾರ ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ. ಅಂಟಿಲ್ಲದೆ ಗಂಟಿಲ್ಲದೆ ರಾಗಿ ಮುದ್ದೆ ಮಾಡುವ ವಿಧಾನ ಬನ್ನಿ ಕಲಿಯೋಣ. ಬನ್ನಿ ನೋಡೋಣ ಏನೇನು ಬೇಕು ಅಂತ. ಮೊದಲಿಗೆ ರಾಗಿ ಹಿಟ್ಟು 1 ಕಪ್ ತೊಗೊಳ್ತೀರೋ ಒಂದು ಲೋಟ ತೊಗೊಳ್ತೀರೋ ಒಂದು ಅಳತೆ ಅಷ್ಟೇ. ಆ ಒಂದು ಅಳತೆಗೆ ನೀವು 2.5ಯಷ್ಟು ನೀರು ತೊಗೋಬೇಕು. ಯಾವುದ್ರಲ್ಲಾದ್ರೂ ತೊಗೊಳ್ಳಿ, 2.5ಯಷ್ಟು ನೀರು ತೊಗೋಬೇಕು. ಆಮೇಲೆ ಒಂದು ಸ್ವಲ್ಪ ರುಚಿಗೆ ಉಪ್ಪು ಬೇಕಾದ್ರೆ ಹಾಕ್ಕೊಳ್ಳಿ, ಇಲ್ಲದಿದ್ರೂ ಬಿಟ್ಬಿಡಿ ಅಷ್ಟೇ, ಆಯಿತಾ. ಈಗ ನೋಡಿ, ಒಲೆ ಹತ್ತಿಸ್ಕೊಂಡು ನೀವು ಬಾಣಲೆಯನ್ನು ಇಟ್ಟು, ಬಾಣಲೆನಾದರೂ ಇಟ್ಕೊಳ್ಳಿ ಅಥವಾ ದಪ್ಪ ತಳದ ಪಾತ್ರೆಯನ್ನಾದರೂ ಇಟ್ಕೊಳ್ಳಿ. ಅದಕ್ಕೆ ನೀವು ನೀರನ್ನು ಹಾಕಬೇಕು. 2 ಅಳತೆ ನೀರು ಅಂತ ಹೇಳಿದ್ರೆ 2.5 ಅಳತೆ ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕು. ನೀರು ಕುದೀತಾ ಇದೆ ಈಗ ನೋಡಿದ್ರಲ್ಲ, ಈ ನೀರು ಕುದೀತಾ ಇರುವಾಗ ಸ್ವಲ್ಪ ನೀರನ್ನು ತೆಗೆದಿಟ್ಕೊಳ್ಳಿ. ಒಂದು ಲೋಟದಷ್ಟು ನೀರನ್ನು ಸ್ವಲ್ಪ ನೀವು ಆಚೆ ತೆಗೆದಿಟ್ಕೊಳ್ಳಿ. ಆಮೇಲೆ ಈ ರಾಗಿ ಹಿಟ್ಟನ್ನು ನೀವು ಹಾಕಿ ಬಿಟ್ಬಿಡಿ. ಈಗ ನೀವೇನು ಅದಕ್ಕೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಕುದಿಯೋ ನೀರು ಆ ಹಿಟ್ಟಿನ ಮೇಲೆಲ್ಲ ಬಂದು ತನ್ನಷ್ಟಕ್ಕೆ ತಾನೇ ಅದು ಹೊಂದ್ಕೊಳ್ತಾ ಹೋಗುತ್ತೆ. ನೀವೀಗ ಒಂದು ಕೋಲನ್ನು ತೊಗೊಂಡು ರೆಡಿ ಇಟ್ಕೊಳ್ಳಿ, ಆದರೆ ಏನು ಡಿಸ್ಟರ್ಬ್ ಮಾಡಬೇಡಿ, ಹಾಗೆ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಈ ಹಂತದಲ್ಲಿ ನೀವು ಬೇಕಾದರೆ ಒಂಚೂರು ಉಪ್ಪು ಹಾಕ್ಕೊಂಬಿಡಿ. ಕೆಲವರು ಉಪ್ಪು ಹಾಕ್ತಾರೆ, ಕೆಲವರು ಹಾಕಲ್ಲ. ಹಾಕಿದ್ರೂ ಚೆನ್ನಾಗಿರುತ್ತೆ, ಹಾಕದಿದ್ರೂ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಸೊ ಉಪ್ಪು ಹಾಕ್ಬಿಟ್ಟು ಬಿಟ್ಟುಬಿಡಿ. ಈಗ ಕೋಲು ತೊಗೊಂಡು ಒಂದೆರಡು ಸತಿ ಚುಚ್ಚಿರಿ. ಫಸ್ಟು ಒಂದೆರಡು ಸತಿ ಚುಚ್ಚಿ ಬಿಡಿ. ಆವಾಗ ನೀರು ಇನ್ನು ಸ್ವಲ್ಪ ಒಳಗಡೆ ಎಲ್ಲ ಹೋಗುತ್ತೆ, ಹಿಟ್ಟು ಒಳಗಡೆ ಹೋಗುತ್ತೆ. ಸೊ ಮತ್ತೆ ಹೊಂದ್ಕೊಳ್ಳೋಕ್ಕೆ ಶುರುವಾಗುತ್ತೆ. ಈಗ ಮತ್ತೆ ಇದನ್ನು ನೀವು ಚೂರು ಚುಚ್ಚಿದಾದಮೇಲೆ ತಿರುಗಿಸ್ತಾ ಹೋಗಿ. ಆಗ ಆ ಒಳಗಿರುವಂಥ ಗಂಟುಗಳೆಲ್ಲ ಸ್ವಲ್ಪ ಸ್ವಲ್ಪವೇ ಸಡಿಲಗೊಳ್ತಾ ಹೋಗುತ್ತೆ. ನೋಡಿ, ಚೆನ್ನಾಗಿ ಈ ರೀತಿ 2-3 ಸತಿ ಮಾಡಿದ್ರೆ ಆಯಿತು. ಈ ಒಂದು ಗಂಟುಗಳೇನಿದೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ಏನು ಮಾಡಿ, ನೀರೆಲ್ಲ ಸ್ವಲ್ಪ ಹೋಗಿದೆಯಲ್ಲ, ಈಗ ನೀವು ಇದನ್ನು ಚೆನ್ನಾಗಿ ತಿರುಗಿಸ್ತಾ ಹೋಗಬೇಕು. ಉಳಿದಂಥ ಗಂಟುಗಳು ಕೂಡ ತನ್ನ ಎಲ್ಲವೂ ಕೂಡ ಸರಿಯಾಗಿ ಹೊಂದ್ಕೊಳ್ತಾ ಹೋಗುತ್ತೆ. ಚೆನ್ನಾಗಿ ತಿರುಗಿಸ್ತಾ ಹೋಗಿ, ನೀರಿನ ಅಂಶ ಕಡಿಮೆ ಆಗುತ್ತೆ, ಜೊತೆಗೆ ಇದು ಹೊಂದ್ಕೊಳ್ತಾ ಹೋಗುತ್ತೆ. ಚೆನ್ನಾಗಿ ತಿರುಗಿಸ್ಬೇಕು. ಸ್ಟವ್ ಲೋ ಫ್ಲೇಮಲ್ಲಿ ಇರಲಿ. ಈಗ ಈ ಹಂತದಲ್ಲಿ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಈ ರೀತಿ ತಿರುಗಿಸ್ತಾ ಹೋಗಿ. ತಿರುಗಿಸಿ ಆದಮೇಲೆ ನೀವೇನು ಮಾಡಬೇಕು, ಈಗ ಸ್ಟವನ್ನು ಆಫ್ ಮಾಡಿ ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ಈಗ ತೊಳಸ್ಬೇಕು. ನೀವು ಸ್ಟವ್ ಆಫ್ ಮಾಡಿ ಕೆಳಗೆ ತೊಗೊಳ್ಳಿ. ಕೆಳಗೆ ತೊಗೊಂಡು ಚೆನ್ನಾಗಿ ನೀವು ತೊಳಸ್ಬೇಕು. ಹಿಟ್ಟು ತೊಳಸೋದ್ರಲ್ಲೇ ಇರೋದು. ಚೆನ್ನಾಗಿ ಹಿಟ್ಟನ್ನು ತೊಳಸ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಇರೋದ್ರಿಂದ ನಾನು ಮೇಲೆ ಇದು ಮಾಡ್ತಾಯಿದ್ದೀನಿ.
ಜಾಸ್ತಿ ಇದ್ದರೆ ನೀವು ಕಾಲಲ್ಲಿ ಇಟ್ಕೊಂಡು ಕೆಳಗಡೆ ತೊಳಸೋದು ನೋಡಿದ್ದೀವಿ. ನೋಡಿ, ಈ ರೀತಿ ಆಯಿತು. ಈ ರೀತಿ ಆದಮೇಲೆ ನೀವು ಈ ರೀತಿ ಬರಬೇಕದು. ಈ ರೀತಿ ಬಂದಮೇಲೆ ನೀವು ಈಗ ಏನು ಮಾಡಬೇಕಂದ್ರೆ, ಈಗ ಅದನ್ನೆಲ್ಲ ಒಟ್ಟಿಗೆ ಮಧ್ಯಕ್ಕೆ ತಂದ್ಕೊಂಡು ಅದರ ಮೇಲೆ ನೀವು ಲೋಟದಲ್ಲಿ ತೆಗೆದಿಟ್ಕೊಂಡಿದ್ದೀರಲ್ಲ, ಅದರಲ್ಲಿ ಇನ್ನು ಸ್ವಲ್ಪ ನೀರನ್ನು ಸುತ್ತ ಹಾಕಿ, ಅದರ ಮೇಲೆ ಮತ್ತೆ ಸುತ್ತ ಹಾಕಿ ಹಾಕ್ಬಿಟ್ಟು ಮತ್ತೆ ಸ್ಟವ್ ಹತ್ತಿಸಿ ಇದನ್ನು ಒಂದು ಪ್ಲೇಟನ್ನು ಮುಚ್ಚಿ ಮತ್ತೆ ಸಿಮ್ಮಲ್ಲಿ 5 ನಿಮಿಷ ಬೇಯಲಿಕ್ಕೆ ಬಿಡಬೇಕು. ಹೀಗಾದರೆ ಏನಾಗುತ್ತೆ ಅಂತಂದರೆ ಅಂಟದಿರ ನಿಮಗೆ ಅಂಟದು ಹೊಟ್ಟೋಗುತ್ತೆ, ಜೊತೆಗೆ ಹಿಟ್ಟು ಚೆನ್ನಾಗಿ ಬೇಯುತ್ತೆ. ತುಂಬ ಜನ ಅರ್ಧಂಬರ್ಧ ಬೇಯಿಸಿ ಮಾಡ್ತಾರೆ. ಇವಾಗ ನಾನು ಹೇಳಿದಲ್ಲ, ಮೊದಲನೇ ಹಂತಕ್ಕೆ ತೆಗೆದು ಉಂಡೆ ಕಟ್ಟಿ ಹಾಕ್ಬಿಡ್ತಾರೆ, ಮುದ್ದೆ ಆಯಿತು ಅಂತ. ಹಾಗಲ್ಲ, ಈ ರೀತಿ ಎರಡನೇ ಸತಿ ಸ್ಟೀಮಲ್ಲಿ ಬೇಯಿಸಬೇಕು. ಈ ರೀತಿ ಚೆನ್ನಾಗಿ ಬೆಂದಾಗ ನೋಡಿ ನಿಮ್ಗೆ ಗೊತ್ತಾಗುತ್ತಲ್ಲ, ಇದು ಆಗಿದೆ. ಸ್ವಲ್ಪ ನೀರಿದೆ ಅಷ್ಟೇ, ಆ ನೀರನ್ನು ನೀವೇನು ತೆಗೆಯೋದು ಬೇಡ. ಹಾಗೆ ನೀವು ಮತ್ತೊಮ್ಮೆ ಈಗ ತೊಳಸ್ತೀರಲ್ಲ, ಅದರೆಲ್ಲ ಸರಿ ಹೊಂದ್ಕೊಳ್ತಾ ಹೋಗುತ್ತೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಏನು ಮಾಡಬೇಕು, ಮತ್ತೆ ನೀವು ಹಿಟ್ಟಿನ ಕೋಲು ಅಥವಾ ಈ ರೀತಿ ಹಲ್ಲೆ ಇದ್ದರೆ ಅದನ್ನ ತೊಗೊಂಡು ಚೆನ್ನಾಗಿ ಮತ್ತೆ ತೊಳಸ್ಬೇಕು. ಚೆನ್ನಾಗಿ ತೊಳಸಿ. ನೀವು ತೊಳಸಿದಾಗ ತೇವಾಂಶ ಸಂಪೂರ್ಣವಾಗಿ ಹೊಂದ್ಕೊಂಡು ಮತ್ತೆ ಆವಿಯಾಗಿ ಹೊಟ್ಟೋಗುತ್ತೆ. ಹೊಟ್ಟೋದ ನಂತರ ನಿಮಗೆ ಹಿಟ್ಟಿನ ಮುದ್ದೆ ಹದಕ್ಕೆ ಬರುತ್ತೆ. ಚೆನ್ನಾಗಿ ಆಗಿದೆ ನೋಡಿ, ಈಗ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಆಗಿದೆ. ಈ ಬಿಸಿನಲ್ಲೇ ಕೆಲವರು ಉಂಡೆ ಕಟ್ತಾರೆ. ನಿಮಗೆ ಬಿಸಿ ಅಭ್ಯಾಸ ಇಲ್ಲ ಅಂದರೆ ಏನು ಮಾಡಿ, ಪ್ಲೇಟ್ಗೆ ವರ್ಗಾಯಿಸ್ಕೊಳ್ಳಿ. ಒಂದು ದೊಡ್ಡ ತಟ್ಟೆ, ಈ ರೀತಿ ತಟ್ಟೆಗೆ ನೀವು ಇದನ್ನು ವರ್ಗಾಯಿಸ್ಕೊಳ್ಳಿ. ವರ್ಗಾಯಿಸ್ಕೊಂಡು ಸ್ವಲ್ಪ ಆರದ್ಮೇಲೆ ಬೇಕಾದ್ರೆ ನೀವು ಉಂಡೆ ಕಟ್ಬೋದು. ಬಿಸಿ ಅಭ್ಯಾಸ ಅಂದರೆ ಹಾಗೆ ನೀವು ಉಂಡೆ ಕಟ್ಬೋದು. ಸೊ ಈಗ ಆಗಿದೆ, ಗಂಟಿಲ್ಲದೆ ನಿಮ್ಮ ಮುದ್ದೆ ಹಿಟ್ಟು ರೆಡಿಯಾಗಿದೆ. ಈಗ ಇದನ್ನು ನಾವು ಮುದ್ದೆ ಥರ ಮಾಡ್ಕೊಳ್ಳೋಣ. ಅದಕ್ಕೆ ಏನು ಮಾಡಬೇಕು, ಈ ಬಿಸಿನೀರು ಇನ್ನೊಂದು ಸ್ವಲ್ಪ ಮಿಕ್ಕಿರುತ್ತಲ್ಲ, ಅದರಲ್ಲೇ ಕೈಯನ್ನು ನೀವು ಒಂಚೂರು ಅದ್ಕೊಂಡು ಈಗ ಮುದ್ದೆಯನ್ನು ಕಟ್ಟಬಹುದು. ನೋಡಿ, ಈಗ ನೀರು ಅದ್ಕೊಳ್ಳಿ. ನೋಡಿ, ಕೈಯಲ್ಲಿ ಮುಟ್ಟಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಈ ಕೈಯಲ್ಲಿ ಅಂಟ್ತಾ ಇಲ್ಲ, ಅಂಟಿಲ್ಲ ಅಂದರೆ ಅದು ಬೆಂದಿದೆ ಅಂತ ಅರ್ಥ. ಕೆಲವರು ಎಣ್ಣೆಯನ್ನು ಬಳಸ್ತಾರೆ ಮುದ್ದೆ ಕಟ್ಟೋದಕ್ಕೆ, ಯಾವುದೂ ಅಗತ್ಯ ಇಲ್ಲ, ಬರೀ ನೀರೇ ಸಾಕು. ಚೆನ್ನಾಗಿ ಬೆಂದಿದೆ ಅಂದರೆ ನಿಜಕ್ಕೂ ಅದು ಮುದ್ದೆ ಕೈಗೆ ಅಂಟೋದಿಲ್ಲ. ಈಗ ನೋಡಿ, ಮುದ್ದೆಯನ್ನು ಕಟ್ಕೊಳ್ಳೋಣ. ಯಾವ ಅಳತೆಗೆ ಬೇಕೋ ಆ ಅಳತೆಗೆ ನೀವು ಕಟ್ಕೊಳ್ತಾ ಹೋಗಿ. ಚಿಕ್ಕದು ಅಥವಾ ಮಧ್ಯಮ ಆಗದಿ, ಸ್ವಲ್ಪ ದೊಡ್ಡದು ಬೇಕು ಅಂದರೆ ಮಾಡ್ಕೋಬೋದು, ಅದು ಅಳತೆ ಎಲ್ಲ ನಿಮಗೆ ಬಿಟ್ಟದ್ದು. ಈಗ ನೀವು ಉಂಡೆ ಕಟ್ಟಲಿಕ್ಕೆ ಬರುತ್ತೆ. ಉಂಡೆ ಕಟ್ಟಾದ ನಂತರ ನಿಮ್ಮ ಮುದ್ದೆ ರೆಡಿ ಆಯಿತು ಅಂತ ಅರ್ಥ. ಮುದ್ದೆ ಮಾಡೋದು ನೋಡೋದು ಸುಲಭ ಅನಿಸುತ್ತೆ ನಿಮಗೆ ಮಾಡಿದಾಗ, ಆದರೆ ಮಾಡಿದಾಗ ಗೊತ್ತಾಗುತ್ತೆ ಒಂದೊಂದು ಸ್ವಲ್ಪ ಕಷ್ಟ ಅಂತ. ಯಾಕೆ ಅಂದರೆ ಅದು ಹದ ಗೊತ್ತಾಗಬೇಕಷ್ಟೆ. ಹದ ಗೊತ್ತಾಗ್ಬಿಟ್ರೆ ನಿಮಗೂ ಏನು ಕಷ್ಟದ ವಿಚಾರ ಅಲ್ಲ, ಸುಲಭವಾಗಿ ಮಾಡಬಹುದು. ಸೊ ಇಷ್ಟೇ, ಇದಾಗೋಯ್ತು ಅಂದರೆ ಮುಗ್ದೇ ಹೋಯಿತು, ಮುದ್ದೆ ರೆಡಿಯಾಗಿದೆ. ಈ ಮುದ್ದೆ ನೋಡಿ ಸಖತ್ತಾಗಿ ರೆಡಿಯಾಗಿದೆ. ಇದನ್ನು ನೀವು ಯಾವುದ್ರ ಜೊತೆ ಬೇಕಾದರೂ ತಿನ್ನಬಹುದು. ಅಂಟ್ತಾ ಇಲ್ಲ, ಕೈಯಲ್ಲಿ ಅಬ್ಸರ್ವ್ ಮಾಡಿ ನೀವು, ಕೈಗೆ ಅಂಟ್ತಾ ಇಲ್ಲ. ಸೊ ಈಗ ಮುದ್ದೆ ರೆಡಿಯಾಗಿದೆ. ಈ ಮುದ್ದೆಯನ್ನು ನೀವು ಚೆನ್ನಾಗಿರುವಂಥ ಗಟ್ಟಿಯಾಗಿ ಮಾಡಿದಂತಹ ಸಾಂಬಾರು ಯಾವುದಾದ್ರೂ ಇರಬಹುದು, ಅಥವಾ ಸೊಪ್ಪಿನ ಹುಳಿ, ಅಥವಾ ನೀವು ಕಾಳು ಸಾರು ಮಾಡ್ತಾರೆ, ಎಲ್ಲದಕ್ಕೂ ಯಾವುದ್ರ ಜೊತೆ ಬೇಕಾದ್ರೂ ತಿನ್ಬೋದು, ಚೆನ್ನಾಗಿರುತ್ತೆ, ಭಾಳ ಹೆಲ್ದಿ. ಇತ್ತೀಚೆಗೆ ಬಹಳಷ್ಟು ಜನ ಪ್ರಮುಖ ಆಹಾರವಾಗಿ ಬಳಸ್ತಾ ಇದ್ದಾರೆ. ಯಾಕೆಂದರೆ ಡಾಕ್ಟರ್ಸ್ ರೆಕಮೆಂಡ್ ಮಾಡುವಂಥ ಅದ್ಭುತವಾದಂಥ ಆಹಾರ ಇದು. ಹಳೆಯದಾದರೂ ಒಳ್ಳೆಯದು ಅನ್ನೋದು ಇವಾಗ ಗೊತ್ತಾಗ್ತಾ ಇದೆ. ಇದನ್ನು ತಂಬುಳಿ ಜೊತೆ ಕೂಡ ನೀವು ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ರುಚಿ ಇದರ ಅಭ್ಯಾಸ ಆದರೆ ನಿಮಗೆ ಬೇರೆ ಊಟಗಳು ಅಷ್ಟು ರುಚಿಸೋದಿಲ್ಲ. ಟ್ರೈ ಮಾಡಿ ಹೇಳಿ ಹೇಗನ್ಸುತ್ತೆ ಅಂತ, ಹೇಗಾಯಿತು ಅಂತ. ಮತ್ತೆ ಸಿಗೋಣ. ಇನ್ನು ಇವತ್ತಿನ ಕಿವಿ ಮಾತು ಏನಪ್ಪ ಅಂತಂದರೆ, ಅನ್ನ ಮಾಡಿರ್ತೀರ, ಅಳತೆಗೆ ಸ್ವಲ್ಪ ನೀರು ವ್ಯತ್ಯಾಸ ಆದಾಗ ಒಂದೊಂದ್ಸತಿ ತುಂಬ ಬಿರುಸಾಗಿರುತ್ತೆ ಅಥವಾ ಒರಟಾಗ್ಬಿಟ್ಟಿರುತ್ತೆ. ಏನು ಮಾಡೋದು ಈಗ, ಆಲ್ಟ್ರ್ ಮಾಡೋಕ್ಕೆ ಹೋದರೆ ಕಷ್ಟ ಆಗುತ್ತಲ್ಲ ಅನ್ನೋವಾಗ ನೀವೇನು ಮಾಡಬಹುದು ಗೊತ್ತಾ? ನೀವು ಆ ಅನ್ನವನ್ನು ನೋಡಿಕೊಂಡು ಅದಕ್ಕೆ ಇನ್ನು ಸ್ವಲ್ಪ ಎಷ್ಟು ನೀರು ಬೇಕು ಅಂತ ನಿಮ್ಗನ್ಸುತ್ತೋ ಅಷ್ಟು ನೀರನ್ನು ಚೆನ್ನಾಗಿ ಕುದಿಸ್ಬಿಡಿ. ಚೆನ್ನಾಗಿ ಕುದಿಬೇಕು. ಆ ಕುದ್ದ ನೀರನ್ನು ಆ ಅನ್ನದ ಪಾತ್ರೆ ಇದೆಯಲ್ಲ, ಅನ್ನದ ಮೇಲೆ ಹಾಕ್ಬಿಡಿ. ಹಾಕ್ಬಿಟ್ಟು ಒಂದು ಮುಚ್ಚಳ ಮುಚ್ಚಿ ಅದ್ರ ಮೇಲೆ ಒಂದು ಸ್ವಲ್ಪ ಭಾರ ಇಟ್ಬಿಟ್ಟು ಒಂದು 3 ನಿಮಿಷ ಬಿಟ್ಬಿಡಿ. ಏನಂದರೆ ನೀಟಾಗಿ ಆ ನೀರೆಲ್ಲ ಅಬ್ಸರ್ವ್ ಮಾಡಿಕೊಂಡು ಅನ್ನ ಹದವಾಗಿ ಆಗಿರುತ್ತೆ. ಟ್ರೈ ಮಾಡಿ ನೋಡಿ ಇದು. ಹಾಗೆ ಮತ್ತಷ್ಟು ಅಡುಗೆ ಕಲಿಬೇಕು ಅಂತಂದರೆ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ದೇವಿಸ್ ಕಿಚನ್, ಅಡುಗೆ ಕಲಿಯೋರಿಗೆ ಸುಲಭ ಮಾರ್ಗ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ನೋಡ್ತಾ ಇರಿ. ನಮಸ್ಕಾರ.